ಇದೀಗ ಹದಿನಾಲ್ಕನೇ ಆವೃತ್ತಿ ಇದೇ ಬರುವ ಜೂನ್ ಏಳು ಮತ್ತು ಎಂಟರಂದು ಮೂಡುಬಿದ್ರೆಯ ವಿದ್ಯಾಗಿರಿ ಆವರಣದಲ್ಲಿ ನಡೀಲಿಕ್ಕಿದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನ ಈ ಭಾಗದಲ್ಲಿ ಮಾಡಬೇಕು ಅನ್ನುವ ಉದ್ದೇಶವನ್ನು ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮತ್ತೆ ಟ್ರಸ್ಟಿಗಳಾಗಿರುವಂತಹ ವಿವೇಕ್ ಆಳ್ವ ಅವರ ನಿರ್ದೇಶನದ ಅ- ಅನುಗುಣವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನ ಇಲ್ಲಿ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿದೆ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಕಳೆದ ಕೆಲವು ವರ್ಷಗಳಿಂದ, ಅಂದ್ರೆ ಸ್ಥಾಪನೆಯಾದ ವರ್ಷಗಳಿಂದಲೂ ತನ್ನ ಹತ್ತು ಹಲವು ಸಮಾಜಮುಖಿ ಚಟುವಟಿಕೆಗಳ ಮುಖಾಂತರ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಕೊಡುಗೆಯನ್ನು ನೀಡ್ತಾ ಬರ್ತಾ ಇದೆ. ಅದರಲ್ಲಿ ಕಳಶಪ್ರಾಯವಾಗಿರುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಆಳ್ವಾಸ್ ಪ್ರಗತಿ. ಆಳ್ವಾಸ್ ಪ್ರಗತಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳರಲ್ಲಿ ಈ ಆಳ್ವಾಸ್ ಪ್ರಗತಿ ಪ್ರಾರಂಭ ಆಯಿತು. ಇದೀಗ ಹದಿನಾಲ್ಕನೇ ಆವೃತ್ತಿಯಲ್ಲಿ ನಾವಿದ್ದೇವೆ. ಅಂದ್ರೆ ಆರಂಭದ ಹಂತದಲ್ಲಿ ಆ, ಇಪ್ಪತ್ತು ಇಪ್ಪತ್ತೈದು ಕಂಪನಿಗಳನ್ನ ಇಟ್ಕೊಂಡು ಪ್ರಾರಂಭವಾದಂತಹ ಆಳ್ವಾಸ್ ಪ್ರಗತಿ ಇವತ್ತು ಆ, ಹದಿನಾಲ್ಕನೇ ಆವೃತ್ತಿ ಅಥವಾ ಹದಿಮೂರನೇ, ಕಳೆದ ಆ, ಕೆಲವು ಆವೃತ್ತಿಗಳಲ್ಲಿ ಇನ್ನೂರಕ್ಕೂ ಅಧಿಕ ಕಂಪನಿಗಳು ಆ, ಬ- ಬರುವಂತಹದ್ದು. ಆಲ್ಮೋಸ್ಟ್ ಒಂದು ಹದಿನೈದರಿಂದ ಹದಿನೆಂಟು ಸಾವಿರದಷ್ಟು ಉದ್ಯೋಗ ಆಕಾಂಕ್ಷಿಗಳು ಪಾಲ್ಗೊಳ್ಳುವಂತ ಒಂದು ಬೃಹತ್ ಉದ್ಯೋಗ ಮೇಳವಾಗಿ, ಕರ್ನಾಟಕದಲ್ಲಿ ಅತ್ಯಂತ ಹೆಸರುವನ್ನ ಹೆಸರನ್ನ ಪಡೆದಂತ ಉದ್ಯೋಗ ಮೇಳವಾಗಿ ಮಾರ್ಪಟ್ಟಿದೆ. ಸೊ ಇವತ್ತು ಆ, ಈ ಹಿನ್ನೆಲೆಯಲ್ಲಿ ನಾವು ಕ- ರಾಜ್ಯದ ಬೇರೆ ಬೇರೆ ಕಡೆ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದೇವೆ. ಈ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಇವತ್ತು ಆ, ಸುಳ್ಯದಲ್ಲಿ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಆ, ಇದರ ಉದ್ದೇಶ ಆರಂಭದಲ್ಲಿ ಆ, ಏನು ಈ ಉದ್ದೇಶ ಇತ್ತು, ಈಗಲೂ ಅದೇ ಉದ್ದೇಶವನ್ನ ಈಡೇರಿಸ್ತಾ ಇದೆ. ಗ್ರಾಮೀಣ ಭಾಗದ ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗವನ್ನ ನೀಡಬೇಕು, ಅವರಿಗೆ ಅಂತಾರಾಷ್ಟ್ರೀಯ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ ಆ ಉದ್ಯೋಗ ಮೇಳವನ್ನ ನಮ್ಮ ಸಂಸ್ಥೆ ಆರಂಭಿಸಿರ್ತದೆ. ಸೊ ಇದಕ್ಕೆ ನೀವು ಕೇಳ್ಬೋದು, ಅಂದ್ರೆ ಬೇರೆ ಉದ್ಯೋಗ ಮೇಳಕ್ಕೂ ನಮ್ಮ ಉದ್ಯೋಗ ಮೇಳಕ್ಕೂ ಏನು ಆ, ಇದು ವ್ಯತ್ಯಾಸ ಅಂತ ಕೇಳಿದ್ರೆ, ನಮ್ಮ ಉದ್ಯೋಗ ಮೇಳದಲ್ಲಿ ಈ ಉದ್ಯೋಗ ಮೇಳವನ್ನ ನಡೆಸಲಿಕ್ಕೋಸ್ಕರ ಕಳೆದ ಎರಡು ತಿಂಗಳಿಂದ ಒಂದು ಇನ್ನೂರಿಂದ ಇನ್ನೂರೈವತ್ತು ಲೆಕ್ಚರರ್ಸ್ಗಳು ಕೆಲಸ ಮಾಡ್ತಾ ಇರ್ತಾರೆ. ಅಂದ್ರೆ ಇನ್ನೂರಿಂದ ಇನ್ನೂರೈವತ್ತು ಲೆಕ್ಚರ್ಗಳು ಕಂಟಿನ್ಯೂಸ್ ಆಗಿ ಈ ಈ ಪ್ರೋಸೆಸ್ಸಿಗೆ, ಅಂದ್ರೆ ಒಟ್ಟು ಯಾವ ಯಾವ ಕಂಪನಿಗಳು ಬರಬೇಕು, ಎಲ್ಲಿಂದ ಬರಬೇಕು, ಯಾವ ತರದ ಜಾಬ್ ಓಪನಿಂಗ್ಸ್ ಗಳನ್ನ ನಾವು ಕೇಳ್ತಾವೆ, ಇದನ್ನೆಲ್ಲವನ್ನ ಫಾಲೋ ಅಪ್ ಮಾಡ್ಲಿಕ್ಕೆ ಒಂದು ಟೂ ಫಿಫ್ಟಿ ಟೀಚರ್ಸ್ ಇದ್ರ ಹಿಂದೆ ಕೆಲಸ ಮಾಡ್ತಾರೆ. ಸೊ ಈ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳದಲ್ಲಿ ಒಟ್ಟು ಹದಿನಾಲ್ಕು ಉದ್ಯೋಗದಾತ ವಲಯಗಳಿದ್ದಾವೆ. ಆ ಹದಿನೋ ಹದಿನಾಲ್ಕು ಉದ್ಯೋಗದಾತ ವಲಯಗಳು ಈ ಉದ್ಯೋಗ ಮೇಳದಲ್ಲಿ ಆ, ಪಾಲ್ಗೊಳ್ಳಿಕ್ಕಿದ್ದಾವೆ. ಅವುಗಳಲ್ಲಿ ಮುಖ್ಯವಾಗಿ I T I T S ಇರ್ಬೋದು, ಬ್ಯಾಂಕಿಂಗ್ ಅಂಡ್ ಫಿನಾನ್ಸ್ ಇರ್ಬೋದು, manufacturing, automobile, health care, pharmaceutical, hospitality, manufacturing, construction, telecom ಮತ್ತೆ ಎನ್ ಜಿ ಒ. ಹೀಗೆ ಹದಿನಾಲ್ಕು ಕ್ಷೇತ್ರದಲ್ಲಿ ಉದ್ಯೋಗಗಳನ್ನ ನೀಡಲಿಕ್ಕೆ ವಿವಿಧ ಕಂಪನಿಗಳು ಇಲ್ಲಿ ಪಾಲ್ಗೊಳ್ತವೆ. ನಾನು ಹೇಳಿದೆ ಆವಾಗಲೇ, ಆಳ್ವಾಸ್ ಪ್ರಗತಿ ಅನ್ನೋದು ಎರಡ್ ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು ಅಂತ. ಆ, ಇದರ ಒಟ್ಟು ಒಂದು ಒತ್ತು ಒಟ್ಟು ಇತಿಹಾಸವನ್ನ ನೋಡಿದ್ರೆ ಇಲ್ಲಿ ತನಕ ಒಟ್ಟು ಹನ್ನೆರಡು ಆಳ್ವಾಸ್ ಪ್ರಗತಿಯಾಗಿದೆ, ಏಳು ಉದ್ಯೋಗ ಮೇಳಗಳಾಗಿದ್ದಾವೆ. ಉದ್ಯೋಗ ಮೇಳಗಳಂತ ಹೇಳಿದ್ರೆ ಸರ್ಕಾರ ಮತ್ತೆ ಬೇರೆ ಬೇರೆ ಆ, ಅಂಗಸಂಸ್ಥೆಗಳನ್ನ ಇಟ್ಕೊಂಡು ಮಾಡುವಂತ ಉದ್ಯೋಗ ಮೇಳ ಇದು. ಆ, ಚಿಕ್ಕಬಳ್ಳಾಪುರದಲ್ಲಾಗಿದೆ, ಮಂಗಳೂರಲ್ಲಾಗಿದೆ, ಆ, ಬಂಟ್ವಾಳದಲ್ಲಾಗಿದೆ ಅಥವಾ ಬೆಳ್ತಂಗಡಿಯಲ್ಲಾಗಿದೆ, ಹೀಗೆ ಬೇರೆ ಬೇರೆ ಭಾಗದಲ್ಲಾಗಿದೆ. ಬಟ್ ಆಳ್ವಾಸ್ ಪ್ರಗತಿ ಅನ್ನೋದು ನಮ್ಮ ಕ್ಯಾಂಪಸ್ನಲ್ಲೇ ಆಗುವಂತಹ ಒಂದು ಉದ್ಯೋಗ ಮೇಳ. ಇಲ್ಲಿವರೆಗೆ ಒಟ್ಟು ಆ, ನಿಮಗೆ ಕೊಟ್ಟಿರುವಂತಹ ಪ್ರೆಸ್ ನೋಟಲ್ಲೂ ಅದರ ಉಲ್ಲೇಖ ಇದೆ. ಇಲ್ಲಿಗೆವರೆಗೆ ಒಟ್ಟು ಒಂದು ಲಕ್ಷದ ಅರವತ್ತು ಸಾವಿರ ಜನರಷ್ಟು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದಾರೆ. ಆಲ್ಮೋಸ್ಟ್ ಐವತ್ತೈದು ಸಾವಿರದ ಐನೂರ ಅರವತ್ನಾಲ್ಕು ಜನ ಅಭ್ಯರ್ಥಿಗಳು ಇದರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದಾರೆ, ಅಂದ್ರೆ ವಿವಿಧ ಹಂತದಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದು, ಒಟ್ಟು ಮೂವತ್ತೊಂದು ಸಾವಿರದ ಒಂಬೈ ಎಂಟುನೂರ ತೊಂಬತ್ತಾರು ಅಭ್ಯರ್ಥಿಗಳು ಈ ಉದ್ಯೋಗ ಮೇಳದಲ್ಲಿ ಉದ್ಯೋಗವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಕಳೆದ ವರ್ಷ ಇದೆ ಅಂದ್ರೆ ಈ ಆ, ನಾವು ಆಳ್ವಾಸ್ ಪ್ರಗತಿ ಮಾಡಿ
ಮೋಟರ್ಸ್ ಆಗಿರ್ಬೋದು, ಟಿ ಐ ಎ ಆಗಿರ್ಬೋದು, ಟಿ ವಿ ಎಸ್ ಮೋಟರ್ಸ್ ಮೈಸೂರು ಆಗಿರ್ಬೋದು, ಸನ್ಸೆರಾ ಇಂಜಿನಿಯರಿಂಗ್ ಆಗಿರ್ಬೋದು, ಹಾಗೆ ವೋಲ್ವೋ ಗ್ರೂಪ್ಸ್, ವೋಲ್ವೋ ಟ್ರಕ್ಸ್ ಆಗಿರ್ಬೋದು, ವೋಲ್ವೋ ಗ್ರೂಪ್ಸ್ ಟ್ರಕ್ಸ್ ಆಗಿರ್ಬೋದು. ಸೊ ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಿ ಬಿ ಇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗಳಿಗೆ ಹಾಗೂ I T I with I T ಯಾರು I T I ಮಾಡಿರ್ತಾರಲ್ಲ, ಫಿಟ್ಟರ್ ಆಗಿರ್ಬೋದು, ಮೆಷಿನಿಸ್ಟ್ ಅಥವಾ ಎನಿ I T I, ಮತ್ತೆ ಡಿಪ್ಲೊಮೊ ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡಿರೋರಾಗಿರ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರೋರಾಗಿರ್ಬೋದು, ಮತ್ತೆ ಮೆಕೆಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿರೋರಾಗಿರ್ಬೋದು, ವಿಪುಲ ಅವಕಾಶ ಈ ಒಂದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಇದೆ. ಸರಿ ಸುಮಾರು ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಖಾಲಿ ಒಂದು ಇಂಜಿನಿಯರ್ಗೆ, ಬಿ ಇ ಮೆಕ್ಯಾನಿಕಲ್ ಇಂಜಿನಿಯರ್ ಮಕ್ಕಳಿಗೆ ಇದೇ ಒಂದು ಸೆಕ್ಟರ್. ಹಾಗೆ ಇದೇ ಒಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಂಪ್ನಿಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ಸ್ಗೆ ಒಂದು ಸರಿಸುಮಾರು ಒಂದು ಮೂವತ್ತು ಉದ್ಯೋಗ, ಹಾಗೆ ಎಲೆಕ್ಟ್ರಿ ಎಲೆಕ್ಟ್ರಿಕಲ್ ಅವರಿಗೆ, ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಗೆ ಒಂದು ಐವತ್ತು ಉದ್ಯೋಗ. ಹಾಗೇನೆ ಖಾಲಿ I T I diploma ಅಂತಲ್ಲ, ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಎನಿ ಡಿಗ್ರಿ ಕೋರ್ಸಸ್ ಕೊಡ್ತಾರೆ. ಯಾಕಂದ್ರೆ ಫ- ಒಂದು ಅಕೌಂಟ್ಸ್ ಮೇಂಟೈನ್ ಮಾಡಲಿಕ್ಕೆ ಬಿ ಬಿ ಎಂ ಅಥವಾ ಬಿ ಕಾಮ್ ಸ್ಟೂಡೆಂಟ್ಸ್ಗಳನ್ನ ಕೂಡ ಇಲ್ಲಿ ತಗೊಳ್ತಾರೆ. ಹಾಗೆ ಟೆಕ್ನಿಕಲ್ ಮಾರ್ಕೆಟಿಂಗ್ಗೆ, ಸೇಲ್ಸ್ ಮಾರ್ಕೆಟಿಂಗ್ ಕೂಡ ಇಲ್ಲಿ ವಿಪುಲ ಅವಕಾಶಗಳು ಸಿಗ್ತದೆ ಅಂತ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವರು ಸಹ ಇದನ್ನ ಉಲ್ಲೇಖ ಮಾಡಿ, ಅಂದ್ರೆ ಆಳ್ವಾಸ್ನಲ್ಲಿ ಆಗುವಂತ ಉದ್ಯೋಗ ಮೇಳ ತು- ತುಂಬಾ ಅಂದ್ರೆ ಆ, ಏನು ಅನ್ಎಂಪ್ಲಾಯ್ಮೆಂಟ್ ಹೇಗೆ ಇದು ಸಪೋರ್ಟ್ ಮಾಡ್ತಿದೆ ಉದ್ಯೋಗ ಮೇಳ ಅನ್ನೋದ್ರ ಬಗ್ಗೆ ಒಂದು ಡಾಕ್ಯುಮೆಂಟರಿ ಸಹ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ. ಸೊ ಈ ಹದಿನಾಲ್ಕನೇ ಆವೃತ್ತಿಯ ಉದ್ಯೋಗ ಮೇಳದಲ್ಲಿ ನಾನು ಆವಾಗಲೇ ಹೇಳಿದಾಗೆ ಒಟ್ಟು ಹದಿನಾಲ್ಕು ಸೆಕ್ಟರ್ಗಳು ಇರ್ತಾವೆ. ಈ ಎಲ್ಲಾ ಸೆಕ್ಟರ್ಗಳು ಏನು ಉದ್ಯೋಗವನ್ನು ನೀಡ್ತಾವೆ. ಇಲ್ಲಿ ಇಲ್ಲಿ ಪಾಲ್ಗೊಳ್ಳಿಕ್ಕೆ ಯಾವ ತರದ ಕ್ವಾಲಿಫಿಕೇಶನ್ ಬೇಕು ಅಂತ ತಾವು ಕೇಳ್ಬೋದು. ಇದರಲ್ಲಿ ಎಸ್ ಎಲ್ ಸಿ ಅಥವಾ ಎಸ್ ಎಲ್ ಸಿ ಫೇಲ್ ಆದವರು, I T I, diploma, P U C, degree, any degree, any masters, any any qualification ಅಥವಾ ಡಾಕ್ಟರ್ ಇರ್ಬೋದು, ಆಯುಷ್ ಡಾಕ್ಟರ್ ಇರ್ಬೋದು, ಯಾರು ಸಹ ಪಾಲ್ಗೊಳ್ಳಿಕ್ಕೆ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಇದ್ದವರಿಗೂ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಅಂದ್ರೆ ಇಲ್ಲದವರು ಈಗ ಫ್ರೆಶರ್ಸ್ ಸಹ ಪಾಲ್ಗೊಳ್ಳಿಕ್ಕೆ ಆಗುತ್ತೆ. ಅದರಿಂದ ಮುಖ್ಯವಾಗಿ ಈಗ ಯು ಜಿಯಲ್ಲಿ ಸಿಕ್ಸ್ ಸೆಮಿಸ್ಟರ್ ಹಾಗೆ ಪಿ ಜಿಯಲ್ಲಿ ಫೋರ್ತ್ ಸೆಮಿಸ್ಟರ್ ಇರುವಂತಹ ವಿದ್ಯಾರ್ಥಿಗಳು ಸಹ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕಾಗತ್ತೆ. ಸೊ ಈ ಉದ್ಯೋಗ ಮೇಳದ ಹೆಚ್ಚಿನ ಎಲ್ಲ ಮಾಹಿತಿಗಳು ನಾವು ಇವತ್ತೇನು ನಿಮಗೆ ಪ್ರೆಸ್ ನೋಟಲ್ಲಿ ಹೇಳಿದ್ದೇವೆ ಅಥವಾ ಇಲ್ಲಿ ಮಾ- ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ದೇವೆ, ಇದೆಲ್ಲವೂ W W W Alvas Pragati dot com ಎನ್ನುವ ಒಂದು ವೆಬ್ಸೈಟ್ ಅನ್ನ ನಾವು ಪ್ರಗತಿಗೋಸ್ಕರ ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಮಾಹಿತಿಗಳು ಅದರಲ್ಲಿ ಸಿಗ್ತದೆ. ಸೊ ಉದ್ಯೋಗಾಕಾಂಕ್ಷಿಗಳು ಈಗ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ನುವ ಉದ್ದೇಶದಿಂದಾಗಿ ನಾವು ಈ W W W dot Alvas Pragati dot com website ಅಲ್ಲಿ ಅವರಿಗೆ ಆ, ಅದನ್ನ ವಿಸಿಟ್ ಮಾಡಿದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನೊಂದು ಮುಖ್ಯವಾಗಿ ಇದರಲ್ಲಿ ಪಾಲ್ಗೊಳ್ಳುವಂತ ಎಲ್ರಿಗೂ, ಅಂದ್ರೆ ಕಂಪನಿಗಳಿರ್ಬೋದು, ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಇವತ್ತು ಬರಬೇಕಾದ್ರೆ ಲಿಸ್ಟ್ ತಗೊಂಡಾಗ ನೂರ ಎಂಬತ್ತು ಕಂಪನಿಗಳು ಆಲ್ರೆಡಿ ಏನು ಆ, ಬರ್ತೇವೆ ಅಂತೇಳಿ ಕನ್ಫರ್ಮೇಶನ್ ಕೊಟ್ಟಿದ್ದಾವೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಂಪನಿಗಳು ಬರುವ ಸಾಧ್ಯತೆ ಇದೆ. ಸೊ ಈ ಎಲ್ಲ ಕಂಪನಿಗಳಿಗೂ ಎಲ್ಲವೂ ಉಚಿತವಾಗಿರ್ತದೆ ಮತ್ತೆ ಪಾಲ್ಗೊಳ್ಳುವಂತ ಉದ್ಯೋಗಾಕಾಂಕ್ಷಿಗಳಿಗೂ ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಯಾವುದೇ ತರದ ಫಿನಾನ್ಷಿಯಲ್ ಏನು ರಿಕ್ವೈರ್ಮೆಂಟ್ ಇರೋದಿಲ್ಲ. ಸೊ ಹಾಗಾಗಿ ಇದು ಮುಕ್ತ ಅವಕಾಶ ಎಲ್ರಿಗೂ ಒಂದು ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ. ಸೊ ಈಗಾಗಲೇ ನಾನು ಹೇಳಿದ ಹಾಗೆ ನೂರ ಎಂಬತ್ತು ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾವೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಂಪನಿಗಳು ಬರ್ತವೆ. ಒಟ್ಟು ಹದಿನಾಲ್ಕು ವಲಯಗಳಲ್ಲಿ ಉದ್ಯೋಗವನ್ನು ನೀಡ್ತವೆ. ಎಂ ಬಿ ಎ ನಿಮಗೆ ಕೊಟ್ಟಿರುವ ಪ್ರೆಸ್ ರಿಲೀಸ್ ಅಲ್ಲಿ ಇದೆ. M B A, M Com, B Com, B B A, B S C, B A, B S, B C A ಪದವೀಧರರಿಗೆ ಹೈದರಾಬಾದ್ನ ಫ್ಯಾಕ್ಸೆಟ್ ಇರ್ಬೋದು, E X L services, Mahindra finance, ಪ್ರತಿಷ್ಠಿತ ಬ್ಯಾಂಕ್ಗಳಾದಂತಹ H D F C, Axis, I D F C bank, Bandhan bank ಇನ್ನಿತರ ಆ, ಬ್ಯಾಂಕ್ಗಳಲ್ಲಿ ಅವಕ- ಉದ್ಯೋಗದ ಅವಕಾಶಗಳು ಲಭ್ಯವಿದೆ. ಲಾಜಿಸ್ಟಿಕ್ ಸಪ್ಲೈ ಚೈನ್ ಫ್ಲಿಪ್ಕಾರ್ಟ್ ಸಹ ಎಂ ಬಿ ಎ ಮತ್ತು ಇಂಜಿನಿಯರಿಂಗ್ ಪದವೀಧರರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಪ್ರತಿಷ್ಠಿತ ಏನು ಅಂತಾರಾಷ್ಟ್ರೀಯ ಮಲ್ಟಿನ್ಯಾಷನಲ್ ಕಂಪನಿ ಆಗಿರುವಂತಹ ಇ ವೈ ಸಹ ಇದರಲ್ಲಿ ಪಾಲ್ಗೊಳ್ತಾ ಇದೆ. ಇದು ಬಿ ಕಾಮ್ ಮತ್ತೆ ಎಂ ಬಿ ಎ ಪದವೀಧರರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಆ, ಅದ್ರ- ಅದರ ಮುಖ್ಯವಾಗಿ ಮ್ಯಾಕ್ಸ್ ಹೈಪರ್ ಮಾರ್ಕೆಟ್, ಜಾಯ್ ಅಲುಕ್ಕಾಸ್ ಯಾವುದೇ ಪದವಿ, ಅಂದ್ರೆ ಯಾವುದೇ ಗ್ರಾಜುಯೇಷನ್ ನ ಹಿನ್ನೆಲೆಯವರಿಗೆ ಉದ್ಯೋಗವನ್ನು ನೀಡಲಿಕ್ಕೆ ಈಗಾಗಲೇ ಆ, ಒಪ್ಪಿಗೆಯನ್ನ ನೀಡಿದೆ. ಅಮೆರಿಕನ್ ಮಲ್ಟಿನ್ಯಾಷನಲ್ ರಿಟೇಲ್ ಕಾರ್ಪೊರೇಷನ್ ಆಗಿರುವಂತಹ ವಾಲ್ಮಾರ್ಟ್ ಸಹ ಪಾಲ್ಗೊಳ್ಳಿಕ್ಕೆ ಆ, ಪಾಲ್ಗೊಳ್ತದೆ ಅಂತ ಹೇಳಿದೆ. ಅಮೆಜಾನ್ ಕಂಪನಿ ಸಹ ಯಾವುದೇ ಪದವಿ ಅಮೆಜಾನ್ ಸಹ ಯಾವುದೇ ಪದವಿಯ ಹಿನ್ನೆಲೆಯವರಿಗೆ ಉದ್ಯೋಗವನ್ನ ನೀಡ್ತಾ ಇದೆ. ಟೆಕ್ ಮಹೀಂದ್ರ ಎಕ್ಸ್ಪರ್ಟೈಸ್ ಕಂಪನಿ ಸಹ ಇಂಜಿನಿಯರಿಂಗ್ ಪದವಿಯ ಪದವೀಧರರಿಗೆ ಉದ್ಯೋಗವನ್ನ ನೀಡಲಿಕ್ಕೆ ಬಯಸಿದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಕಿರ್ಲೋಸ್ಕರ್ ಟೊಯೋಟಾ ಟೆಕ್ಸ್ಟೈಲ್ ಮೆಷಿನರಿ ಇರ್ಬೋದು, ಉಷಾ ಆರ್ಮರ್ ಇರ್ಬೋದು, ಮುಂತಾದ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾವೆ. I T ವಲಯ I T ವಲಯದಲ್ಲಿಯೂ ಆ, ಪ್ರಮುಖ ಕಂಪನಿಗಳಾಗಿರುವಂತಹ ಇನ್ಫಾರ್ಮೆಟಿಕಾ, E D E G D K private limited, Velankani software private limited, Tata consultancy services, V R systems, twenty four into seven A I, Concentrix, Winman software ಕಂಪನಿಗಳು ಯಾವುದೇ ಹಿನ್ನೆಲೆಯ ಪದವೀಧರರನ್ನ ಉದ್ಯೋಗಕ್ಕೆ ಆಯ್ಕೆ ಮಾಡಿಕೊಳ್ಳಲಿಕ್ಕಿದೆ. ಮಾರಾಟ ವಲಯದಲ್ಲಿ ಕಲ್ಫಿಟ್, I T C limited, blue stone jewelleries ಪದವೀಧರರನ್ನ ಆ, ಉದ್- ಆ, ಯಾವುದೇ ಪದವೀಧರರನ್ನ ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳಲಿಕ್ಕಿದೆ. ಆ, ಮೆಕ್- ಆ, ಆ, ಮತ್ತೆ ಪುನಃ Ajax engineering private limited, Buller India private limited, next automotive India private limited, Wonderla holidays ಅಂತ ಕಂಪನಿಗಳು ಎಸ್ಪೆಷಲಿ ಮೆಕ್ಯಾನಿಕಲ್ ಪದವೀಧರರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕಿದೆ. ಹೆಚ್ಚಿನ ಐವತ್ತಕ್ಕೂ ಹೆಚ್ಚಿನ ಆಯ್ಕೆಗಳು ಖಾಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಅನ್ನ ಅವರು ನೋಡ್ತಾ ಇದ್ದಾರೆ. ಆಂಥಮ್ ಬಯೋ, ರೆಸಿಫಾರ್ಮಾ, ಹೈದರಾಬಾದ್ನ ಎಂ ಎಸ್ ಎನ್ ಲ್ಯಾಬೊರೇಟರೀಸ್ ಮತ್ತೆ ಹೆಟಿರೋ ಲ್ಯಾಬ್ಸ್, ಎಂ ಎಸ್.